ಅಪ್ಪ ಮಕ್ಕಳು ಕೂಡಿ ತುಪ್ಪ ಬೋನವನುಂಡು ಉಕಿ ನುಳಿ ಬಾಜು ಹೇಗಾಲೇರೆ, ಉಕಿ ನುಳಿ ಬಾಜು ಹೆಗಲೇರಿ ಹೊರಟಾರು ಒಳ್ಳೊಳ್ಳೆ ಮರ ಕಡಿವ ಕೆಲಸಕ್ಕೆ. ಅಣ್ಣ ತಮ್ಮಂದಿರು ಕೂಡಿ ಹಾಲು ಬೋನವನುಂಡು ಚಿನ್ನದುಳಿ ಬಾಜು ಹೇಗಾಲೇರೆ, ಚಿನ್ನದುಳಿ ಬಾಜು ಹೆಗಲೇರಿ ಹೊರಟಾರು ಒಳ್ಳೊಳ್ಳೆ ಮಣೆ ಕಡಿವ ಕೆಲಸಕ್ಕೆ. ಅಲಾದ ಮಣೆಗೇಳಿ ಆರೇಳು ದಿನವಾದು ಅಲಾದ ಮಣೆಯಾಕೆ ಬರಲಿಲ್ಲ, ಅಲಾದ ಮಣೆಯಾಕೆ ಬರಲಿಲ್ಲ. ಬೆಡಗಿನ ಮಣೆಯು ಊರಿಗೆ ಬಿಟ್ಟೋರಿನ ಹೊಡ ಕೋಡಿ, ಊರಿಗೆ ಬಿಟ್ಟೋರಿನ ನಾವೇಗೆ ಹೊಡ ಕೊಡಲು ಜಾಮದಲೆದ್ದು ಕೆಲಸಕ್ಕೆ, ಜಾಮದಲೆದ್ದು ಕೆಲಸಕ್ಕೆ ಹೊರಟಾಗ ಊರಿನ ತುಂಬ ಬೆಳಕಾದು. ಹಲಸಿನ ಮಣೆಗೇಳಿ ಹತ್ತೆಂಟು ದಿನವಾದು ಹಲಸಿನ ಮಣೆಯಾಕೆ ಬರಲಿಲ್ಲ, ಹಲಸಿನ ಮಣೆಯಾಕೆ ಬರಲಿಲ್ಲ. ಬೆಡಗಿನ ಮಣೆಯು ಊರಿಗೆ ಬಿಟ್ಟಸುವ ಹೊಡ ಕೋಡಿ, ಊರಿಗೆ ಬಿಟ್ಟಸುವ ನಾವೇಗೆ ಹೊಡ ಕೊಡಲು ಜಾಮದಲೆದ್ದು ಕೆಲಸಕ್ಕೆ, ಜಾಮದಲೆದ್ದು ಕೆಲಸಕ್ಕೆ ಹೊರಟಾಗ ಊರಿನ ತುಂಬ ಬೆಳಕಾದು. ಗಂಧದ ಮಣೆಗೇಳಿ ತಿಂಗಳು ದಿನವಾದು ಗಂಧದ ಮಣೆಯಾಕೆ ಬರಲಿಲ್ಲ, ಗಂಧದ ಮಣೆಯಾಕೆ ಬರಲಿಲ್ಲ. ಬೆಡಗಿನ ಮಣೆಯು ಊರಿಗೆ ಬಿಟ್ಟೆಮ್ಮೆನ ಹೊಡ ಕೋಡಿ, ಊರಿಗೆ ಬಿಟ್ಟೆಮ್ಮೆನ ನಾವೇಗೆ ಹೊಡ ಕೊಡಲು ಜಾಮದಲೆದ್ದು ಕೆಲಸಕ್ಕೆ, ಜಾಮದಲೆದ್ದು ಕೆಲಸಕ್ಕೆ ಹೊರಟಾಗ ಊರಿನ ತುಂಬ ಬೆಳಕಾದು. ಹಸೆ ಬರೆವ ಕೋಣೆಯಲಿ.
ಏನುಂಟೋ ಏನಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೋದಾಲಿಲ್ಲ. ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲದ ಕೋಣೆ, ಹಸೆ ಬರೆವ ಕೋಣೆ ಬಾಲೋ ಎಂಬೋ. ಹಸೆ ಬರೆವ ಜಗುಲಲ್ಲಿ ಏನುಂಟೋ ಏನಿಲ್ಲ, ಯಾಲಕ್ಕಿ ಸಿಪ್ಪೆ ಮೋದಾಲಿಲ್ಲ. ಯಾಲಕ್ಕಿ ಸಿಪ್ಪೆ ಮೊದಲಿಲ್ಲದ ಜಗುಲಿ, ಹಸೆ ಬರೆವ ಜಗುಲಿ ಬಾಲೋ ಎಂಬೋ. ಹಸೆಯ ಮೇಲೆರಡು ಕಳಸವ ತಂದಿಡಿರೆ, ನಡೆದ ಮಗಳಿಗೋ ಮಹಾದೇವಂಗೋ ಕುಂಡಲದ ಬಣ್ಣ ಬಾರೀರಣ್ಣ. ಹಸೆಯ ಮೇಲೆರಡು ಹಸೆ ಮಾಣೆ ತಂದಿಡಿರೆ, ನಡೆದ ಮಗಳಿಗೋ ಮಹಾದೇವಂಗೋ ಬಾಸಿಂಗದ ಬಣ್ಣ ಬಾರೀರಣ್ಣ. ಹಸೆಯ ಬರೆಯಲಿಕೆ ಋಷಿಗಳು ಬಂದೇವು, ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಸೂರ್ಯ ದೇವರ ಬಣ್ಣ ಬರೀರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಚಂದ್ರದೇವರ ಬಣ್ಣ ಬರೀರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಗಿಳಿರಾಯರ ಬಣ್ಣ ಬರೀರಣ್ಣ. ಹಸೆಯ ಬರೆದವರಿಗೆ ಏನೆಲ್ಲ ಉಂಬಾಳೆ, ಸಣ್ಣ ಹಕ್ಕಿ ಬಯಲು ಸಮ ಉಂಬಾಳೆ. ಹಸೆಯ ಬರೆದವರಿಗೆ ಏನೆಲ್ಲ ವೀಳ್ಯಗಳು, ತಟ್ಟೇಲಿ ವೀಳ್ಯವ ಮಾಡಿರಿ. ಹಸೆಯ ಬರೆದವರಿಗೆ ಏನೆಲ್ಲ ಉಡುಗೊರೆ, ಸಾಲು ಪಟ್ಟೆಗಳು ಸಮ ಉಡುಗೊರೆ. ಸೋಬಾನೆ.